ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಕುರಿ ಶೆಡ್ ನಿರ್ಮಾಣಕ್ಕೆ ಗ್ರಾಮ ಪಂಚಾಯಿತಿಯಿಂದ ಎಷ್ಟು ಹಣ ನಮಗೆ ಸಿಗುತ್ತೆ ಮತ್ತು ಡಾಕ್ಯುಮೆಂಟ್ಸ್ ಏನೇನಲ್ಲಿ ಸಬ್ಮಿಟ್ ಮಾಡಬೇಕು, ನಾವು ಯಾವ ಥರ ಆ ಒಂದು ಅಮೌಂಟ್ನ ನಾವು ಕಲೆಕ್ಟ್ ಮಾಡ್ಕೊಳ್ಬೇಕು ಅನ್ನೋದು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವೇನಾದರೂ Gourish Gowda farming YouTube channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಕನಿಷ್ಠ ಒಂದು 10 ಜನ ರೈತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಇವತ್ತು ಪ್ರತಿಯೊಬ್ಬರಿಗೂ ಒಂದು ಸಂಪಾದನೆ ಅಂತ ಬಂದಾಗ ಅದರ ಜೊತೆಗೆ ಒಂದಷ್ಟು ಹೆಚ್ಚುವರಿಯಾಗಿ ಒಂದು ಒಂದು ಲಾಭದಾಯಕವಾಗಿರ್ತಕ್ಕಂಥ ಒಂದು ಸಂಪಾದನೆ ಅಂತ ಬಂದಾಗ ಅವನ ಆರ್ಥಿಕವಾಗಿ ಅವನ ಒಂದು ಕುಟುಂಬಕ್ಕೆ ಬಹಳ ಹೆಲ್ಪ್ ಆಗಿರ್ತಕ್ಕಂಥದ್ದು. ಸೊ ಇಂಥ ಒಂದು ಸಂಬಂಧಪಟ್ಟಂತೆ ಈ ರೀತಿಯ ಒಂದು ಆರ್ಥಿಕತೆಗೆ ಸಂಬಂಧಪಟ್ಟಂತೆ ಇವತ್ತು ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ ಅನ್ನೋದು ಒಂದು ಒಂದು ಏನು ರೈತನ ಒಂದು ಆದಾಯದ ಮೂಲ ಅಂತ ಇನ್ನೊಂದು ಆದಾಯದ ಮೂಲ ಅಂತ ನಾವು ಕರೀಬಹುದು. ಯಾಕೆಂದರೆ ಒಂದು ಮೇಜರಾಗಿ ಯಾವುದು ಆದಾಯ ಬರ್ತಾ ಇರುತ್ತೋ ಅದ್ರ ಜೊತೆಗೆ ಇವತ್ತು ಬಹಳಷ್ಟು ಹಳ್ಳಿಗಳಲ್ಲಿ ಕುರಿ ಮತ್ತು ಮೇಕೆ ಸಾಕಾಣಿಕೆ ಮಾಡೋದ್ರ ಜೊತೆಗೆ ಹೈನುಗಾರಿಕೆಯನ್ನು ಸಹ ಮಾಡ್ತಾ ಇದ್ದಾರೆ. ಇದು ಆದಾಯದ ಇನ್ನೊಂದು ಮೂಲ ಅಂತ ನಾವು ಇದು ಕರಿತೀವಿ. ಸೊ ಇವತ್ತು ಈ ಒಂದು ಕುರಿ ಸಾಕಾಣಿಕೆ ಅಥವಾ ಮೇಕೆ ಸಾಕಾಣಿಕೆಗೆ ಒಂದು ಶೆಡ್ಡನ್ನು ನಿರ್ಮಾಣ ಮಾಡ್ಕೊಳ್ಬೇಕಾಗುತ್ತೆ. ಸೊ ಶೆಡ್ಡನ್ನು ಯಾವ ಥರ ನಿರ್ಮಾಣ ಮಾಡ್ಕೊಳ್ಬೇಕು ಮತ್ತು ಸರ್ಕಾರದಿಂದ ನಮಗೆ ಯಾವ ರೀತಿ ಒಂದು ಅಮೌಂಟ್ ಸಿಗುತ್ತೆ ಅನ್ನೋದು ನೋಡೋದಾದರೆ, ಮೊದಲಿಗೆ ನೀವೊಂದು ಆಕ್ಷನ್ ಪ್ಲಾನನ್ನು ಸಿದ್ಧಪಡಿಸ್ಕೋಬೇಕಾಗುತ್ತೆ. ಅಂದರೆ ನಿಮ್ಮ ಪಂಚಾಯತ್ ಯಾವುದಿರುತ್ತೋ ನಿಮ್ಮ ಹತ್ತಿರದ ನಿಮ್ಮ ಪಂಚಾಯತಿಗೆ ಭೇಟಿ ಕೊಟ್ಟು ಆಕ್ಷನ್ ಪ್ಲಾನಲ್ಲಿ ನಿಮ್ಮ ನೇಮನ್ನು ನೀವು ಅಲ್ಲಿ ಸೇರಿಸ್ಬಿಟ್ಟು ಬರಬೇಕಾಗುತ್ತೆ. ನಿಮ್ಮ ನೇಮನ್ನು ಸೇರಿಸಿದ ನಂತರ ಅವರು ಆಕ್ಷನ್ ಪ್ಲಾನ್ನ ಸಿದ್ಧಪಡಿಸ್ತಾರೆ. ಸೊ ಆಕ್ಷನ್ ಪ್ಲಾನ್ ಸಿದ್ಧಪಡಿಸಿದ ನಂತರ ಅವರು ನಿಮಗೆ ಬಂದು ನಿಮ್ಮ ಒಂದು ಮನೆ ಹತ್ರ ಸ್ಪಾಟ್ ನೋಡ್ತಾರೆ. ಅಂದರೆ ನಿಮ್ಮ ಸ್ಪಾಟಲ್ಲಿ ಎಲ್ಲಿ ನೀವು ನಿರ್ಮಾಣ ಮಾಡಬೇಕು ಶೆಡ್ ಅಂತ ಇರ್ತೀರಾ ಆ ಒಂದು ಜಾಗಕ್ಕೆ ಬಂದು ಅವರು ಸ್ಪಾಟನ್ನು ನೋಡ್ತಾರೆ. ಅದಾದ ನಂತರ ಸ್ಪಾಟ್ಗೆ ಬಂದು ನೋಡಿ ನಂತರ ಅವ್ರು ನಿಮಗೆ ಒಂದು ವರ್ಕ್ ಕೋಡನ್ನು ಜನರೇಟ್ ಮಾಡೋದಕ್ಕೆ ಫೈಲನ್ನು ಕೊಡೋದಕ್ಕೆ ಕೇಳ್ತಾರೆ. ಸೊ ಆ ಒಂದು ಫೈಲಲ್ಲಿ ಏನೆಲ್ಲ ಡಾಕ್ಯುಮೆಂಟ್ಸ್ ಇರಬೇಕು ಮತ್ತು ಯಾಕೆ ಅನ್ನೋದನ್ನು ನೋಡೋದಾದರೆ, ಮೊದಲಿಗೆ ಆ ಒಂದು ಡಾಕ್ಯುಮೆಂಟ್ಸಲ್ಲಿ ಯಾರ ಒಂದು ಫಲಾನುಭವಿ ಯಾರಿರ್ತಾರೆ ಅವರ ಒಂದು ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ಕು ಮತ್ತು ನಿಮ್ಮ ಕುಟುಂಬಕ್ಕೆ ಉದ್ಯೋಗ ಚೀಟಿ ಅನ್ನೋದಿರುತ್ತೆ, ನರೇಗಾ ಉದ್ಯೋಗ ಚೀಟಿ ಅಂತ ಇರುತ್ತೆ. ಅದು ಮೇಜರಾಗಿ 100% ಅದು ಬೇಕಾಗಿರ್ತಕ್ಕಂಥದ್ದು. ಅದು ಉದ್ಯೋಗ ಚೀಟಿ ಮತ್ತು ರೇಷನ್ ಕಾರ್ಡು, ಒಂದು ಫೋಟೋ ಮತ್ತು NOC ತೊಗೊಂಬರ್ಬೇಕಾಗುತ್ತೆ. 3 ಡಿಪಾರ್ಟ್ಮೆಂಟ್ಗಳಿಂದ NOCನ ತೊಗೊಂಬರ್ಬೇಕಾಗುತ್ತೆ. ಇದು ಒಂದು ಕುಟುಂಬಕ್ಕೆ 5 ಲಕ್ಷದವರೆಗೂ ನೀವು ನರೇಗಾ ಯೋಜನೆಯಲ್ಲಿ ಒಂದು ಫಲಾನುಭವಿಗಳು ಯಾರಿರ್ತೀರಾ, ಒಂದು ಕುಟುಂಬಕ್ಕೆ ಒಂದು ನರೇಗಾ ಉದ್ಯೋಗ ಚೀಟಿ ಏನಿದೆ ಅದಕ್ಕೆ 5 ಲಕ್ಷದವರೆಗೂ ನೀವು ಅಮೌಂಟನ್ನು ತಗೋಬೋದು. ಅದಾದ ನಂತರ ನೀವು ತಗೊಳ್ಳೋ ಹಾಗಿಲ್ಲ. ಸೊ 2.5 ಲಕ್ಷ ಇತ್ತು ಮುಂಚೆ, ಈಗ 5 ಲಕ್ಷಕ್ಕೆ ಏರಿಕೆಯನ್ನು ಮಾಡಿರ್ತಕ್ಕಂಥದ್ದು. ಸೊ ಒಂದು ಕುಟುಂಬ, ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, 5 ಲಕ್ಷದವರೆಗೂ ನೀವು ನರೇಗಾದಿಂದ ಪ್ರತಿಯೊಂದು ಸೌಲಭ್ಯಗಳನ್ನು ನೀವು ಪಡ್ಕೊಳ್ಬೋದು. ಇನ್ನು ಈ ಒಂದು ಕುರಿ ಶೆಡ್ಗೆ ಸಂಬಂಧಪಟ್ಟಂತೆ ಫಸ್ಟ್ ಫೈಲನ್ನು ಸಬ್ಮಿಟ್ ಮಾಡಿದ್ಮೇಲೆ ಆಕ್ಷನ್ ಪ್ಲಾನ್ ಬರುತ್ತೆ, ಸಬ್ಮಿಟ್ ಮಾಡ್ತೀರಾ ಫೈಲು. ಅದಾದ ನಂತರ ಅವರು ವರ್ಕ್ ಕೋಡನ್ನು ಜನರೇಟ್ ಮಾಡ್ತಾರೆ. ವರ್ಕ್ ಕೋಡನ್ನು ಜನರೇಟ್ ಮಾಡಿದ್ಮೇಲೆ ನರೇಗಾ ಬೋರ್ಡ್ ಅಂತ ಬರುತ್ತೆ. ಸೊ ನರೇಗಾ ಬೋರ್ಡನ್ನು ನೀವು ಬರ್ಸ್ಕೋಬೇಕಾಗುತ್ತೆ. ಸೊ ನರೇಗಾ ಬೋರ್ಡ್ನ ಬರ್ಸ್ಕೊಂಡಿದ್ದ ನಂತರ ನೀವು ಅವ್ರಿಗೆ ಹೋಗಿ ಇನ್ಫಾರ್ಮೇಷನ್ ಕೊಡಬೇಕಾಗುತ್ತೆ. ಯಾರು? ಗ್ರಾಮ ಪಂಚಾಯತಿಗೆ ಹೋಗಿ ಅಲ್ಲಿ ಅವರು GPS ಮಾಡಲಿಕ್ಕೆ ಬರ್ತಾರೆ. ಏನು ನಿಮ್ಮ ಸ್ಪಾಟ್ಗೆ GPS ಮಾಡಲಿಕ್ಕೆ ಬಂದಾಗ ಅವರು ಒಂದು ಮೆಜರ್ಮೆಂಟ್ ಕೊಡ್ತಾರೆ. ಇಂಜಿನಿಯರ್ ಯಾರು ಬಂದಿರ್ತಾರೋ ಅವರು ನಿಮಗೆ ಮೆಜರ್ಮೆಂಟ್ ಕೊಡ್ತಾರೆ. ಇಷ್ಟಡಿ ಉದ್ದ ಇರಬೇಕು, ಇಷ್ಟಡಿ ಅಗಲ ಇರಬೇಕು, ಈ ರೀತಿಯ ಒಂದು ನಿರ್ಮಾಣ ಮಾಡಿಕೊಂಡ್ರೆ ಇಷ್ಟು ಅಮೌಂಟ್ ಬರುತ್ತೆ ಅಂತ. ಸೊ ನಾನು ನಿಮ್ಗೆ ಅಮೌಂಟ್ ಹೇಳಿಲ್ಲ. 64,000 ರೂಪಾಯಿವರೆಗೂ ನಿಮಗೆ ಈ ಒಂದು ಸರ್ಕಾರದಿಂದ ಸಹಾಯಧನ ಸಿಗುತ್ತೆ. ಅಂದರೆ ನಿಮಗೆ 64,000 ಒಂದೇ ಸಲ ಬರೋದಿಲ್ಲ. ಅದನ್ನು ಯಾವ ಥರ ಹಂತ ಹಂತವಾಗಿ ಕೊಡ್ತಾರಂದರೆ, ನಿಮ್ಮ ಥರನೇ ಬೇರೆಯವ್ರು ಇರ್ತಾರಲ್ಲ ಉದ್ಯೋಗ ಚೀಟಿ ಅಂತ, ನರೇಗಾ ಉದ್ಯೋಗ ಚೀಟಿ ಏನಿರ್ತೋ ಅವರ ಒಂದು ಅಕೌಂಟ್ಗೆ ಇಷ್ಟು ಜನ ಅಕೌಂಟ್ ಅಂತ ನಮ್ಗೆ ಕೊಡಬೇಕು ಅಂತ ಹೇಳ್ತಾರೆ ಅವರು. ಅಷ್ಟು ಜನದ ಅಕೌಂಟ್ಗೆ ಅವರು ಅಮೌಂಟನ್ನು ಹಾಕ್ತಾರೆ, ಡಿವೈಡ್ ಮಾಡ್ತಾರೆ ಅದನ್ನು. ಕೂಲಿ ಅಥವಾ ಮೆಟೀರಿಯಲ್ ಯಾವ ಥರ ಡಿವೈಡ್ ಮಾಡ್ತಾರೆ ಆ ಥರ ಡಿವೈಡ್ ಮಾಡಿಕೊಂಡು ಕೂಲಿ ಎಷ್ಟು ಬರುತ್ತೆ ಅಂದರೆ 100ಕ್ಕೆ 75% ಕೂಲಿಯನ್ನು ಕೊಡ್ತಾರೆ. ಇನ್ನು ಉಳಿದಂತೆ 25% ನೀವೇನು ಮೆಜರ್ಮೆಂಟ್ ಸಾರಿ ಏನು ಮೆಟೀರಿಯಲ್ ತಂದಿರ್ತೀರ ಆ ಒಂದು ಮೆಟೀರಿಯಲ್ಗೆ ಸಂಬಂಧಪಟ್ಟಂತೆ ಮೆಟೀರಿಯಲ್ ಬಿಲ್ಲನ್ನು ಮಾಡ್ತಾರೆ. ಇದಿಷ್ಟು ಏನು ಬೇಸಿಕ್ಕು. 64,000 ರೂಪಾಯಿ ಹಣ ಕೊಡ್ತಾರೆ, ಅದರಲ್ಲಿ 75% ಜಾಬ್ ಕಾರ್ಡ್ಗೆ ಹಾಕ್ತಾರೆ. ಮೆಜರ್ಮೆಂಟ್ ಬಂದು 20 ಅಡಿ ಉದ್ದ ಇರಬೇಕಾಗುತ್ತೆ, 15 ಅಡಿ ಅಗಲ ಇರುತ್ತೆ. ಸೊ ಅವರ ಒಂದು ಮೆಜರ್ಮೆಂಟ್ ಪ್ರಕಾರ ನಾವು ಮಾಡಬೇಕಾಗುತ್ತೆ. ಸೊ ಅದಕ್ಕಿಂತ ಜಾಸ್ತಿ ಇದ್ರೂ ಪರವಾಗಿಲ್ಲ, ಕಡಿಮೆ ಇರಬಾರ್ದು. ಕಡಿಮೆ ಇದ್ದರೆ ಅಮೌಂಟ್ ಡಿಡಕ್ಷನ್ ಮಾಡ್ತಾರೆ, ಜಾಸ್ತಿ ಇದ್ದರೆ ಫುಲ್ ಅಮೌಂಟ್ ನಮಗೆ ಬರುತ್ತೆ. ಸೊ 64 ರೂಪಾಯಿ ಸಹಾಯಧನ ಸಿಗುತ್ತೆ. ನೀವು ಗ್ರಾಮ ಪಂಚಾಯತಿಗೆ ಒಮ್ಮೆ ಭೇಟಿ ಕೊಟ್ಟರೆ ಅಲ್ಲಿ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ. ಸೊ ನಿಮ್ಮ ಗ್ರಾಮ ಪಂಚಾಯತಿ ಯಾವುದು, ಗ್ರಾಮ ಪಂಚಾಯತಿ ನೇಮನ್ನು ಕಮೆಂಟ್ ಮಾಡಿ, ಅಥವಾ ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಏನೆಲ್ಲ ಸಮಸ್ಯೆಗಳಾಗ್ತಾ ಇದ್ದಾವೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಅದಕ್ಕೇನಾದರೂ ಪರಿಹಾರ ಗೊತ್ತಿದ್ದರೆ ಅದಕ್ಕೆ ಒಂದು ಪರಿಹಾರವನ್ನು ತಿಳಿಸ್ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಅದಕ್ಕೂ ಮುಂಚೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.